ನಮಸ್ತೆ ಬಲಿಷ್ಠ ಭೂಮಿ ಭಾರತಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ಯಾರು ಈ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ಕೊಳ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಲೈಕ್ ಬಟನನ್ನು ಒತ್ತಿ, ನಿಮ್ಮ ಕಾಮೆಂಟ್ಸನ್ನು ಕೂಡ ತಿಳಿಸಿ. ಸೂಕ್ತವಾದಂಥ ಪ್ರಶ್ನೆಗಳಿಗೆ ಸೂಕ್ತವಾದಂತಹ ಸರಳವಾದಂತಹ ಸುಲಭವಾದಂತಹ ಪರಿಹಾರ ಉತ್ತರ ಎರಡೂ ಸಿಗ್ತಾ ಇದೆ, ಕೊಡ್ತಾ ಇದ್ದೀನಿ ಅದನ್ನು. ಓಕೆ, ಹೆಚ್ಚೆಚ್ಚು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ಹೌಸ್ ಆಸ್ ಪರ್ ವಾಸ್ತು ಅಂತಂದಾಗ ರೂಮ್ದೆಲ್ಲ ಮುಗ್ದೈತಿ. ಇವಾಗ ಏನು ಮಾಡ್ತಾ ಇದೀವಿ? ಕಿಚನ್ನು. ಕಿಚನ್ನು ಅಂದರೆ ಅಡುಗೆ ಮನೆ, ನಮಗೆ ಬೇಕಾಗಿರೋಂಥ ಶಕ್ತಿ ಚೈತನ್ಯ ಕೊಡುವಂತಹ ಅಡುಗೆ ಮನೆ, ಅದ್ರ ಬಗ್ಗೆ ಮಾತಾಡ್ತಾ ಬರ್ತಾ ಇದೀವಿ. ಇದರಲ್ಲಿ ಸೌತ್ ದಕ್ಷಿಣದಲ್ಲಿ ಸಪೋಸ್ ಏನಾದರೂ ಅಡುಗೆ ಮನೆ ಇತ್ತು ಅಂತಂದರೆ ಏನಾಗುತ್ತೆ ಅಂತ ಅನ್ನೋದನ್ನು ನೋಡೋಣ. ದಕ್ಷಿಣದಲ್ಲಿ ಅಡುಗೆ ಮನೆ ಇತ್ತು ಅಂದರೆ ಸಮಂಜಸವೇ? ಸಮಂಜಸ, ಒಳ್ಳೇದೇನೆ, ಏನು ತಪ್ಪೇನಿಲ್ಲ. ಯಾಕೆ ಅಂತಂದರೆ ಈ ದಕ್ಷಿಣ ಭಾಗ ನಮ್ಗೆ ಏನನ್ನು ಕೊಡುತ್ತೆ ಅಂತಂದರೆ ಒಂದು ರಿಲ್ಯಾಕ್ಸೇಷನ್ ಅನ್ನು ಕೊಡುತ್ತೆ. ಅಂದರೆ ನಮಗೆ ನಿರಾಳವಾಗಿ ನಿರುಮ್ಮಳವಾಗಿ ಒಂದು ನೆಮ್ಮದಿಯನ್ನು ಕೊಡುವಂಥ ಜಾಗ ಅದು. ಹಾಗೆ ಎರಡನೇದು ಏನು ಮಾಡುತ್ತೆ, ಅದನ್ನು ನೇಮು ಫೇಮು ಎರಡನ್ನೂ ಕೊಡುವಂಥದ್ದು. ಜೀವನದಲ್ಲಿ ಉತ್ತಮವಾದಂಥ ಹೆಸರು ಮತ್ತು ಕೀರ್ತಿಯನ್ನು ಕೊಡುವಂಥ ಸ್ಥಳ ಈ ದಕ್ಷಿಣ. ಈ ಭಾಗದಲ್ಲಿ ನೀವೇನಾದ್ರು ಅಡುಗೆ ಮನೆ ಇತ್ತು ಅಂದರೆ ತುಂಬಾ ಒಳ್ಳೆಯದು, ಇಟ್ಕೊಳ್ಳಿ. ಯಾಕೆ ಅಂತಂದರೆ ಇದು ಮತ್ತೊಂದು ಅಗ್ನಿತತ್ವದಕ್ಕೆ ಪ್ರಖರವಾದಂಥದ್ದನ್ನು ತೋರಿಸೋದು. ಹಾಗೇನೆ ಇಲ್ಲಿ ಬರುವಂಥ ಎರಡು ದೇವತೆಗಳು ಯಾರ್ಯಾರು ಅಂತಂದರೆ, ಒಂದು ಗೃಹಸ್ಥಾಕ್ಷ ಅಂತ ಅಂದ್ಬಿಟ್ಟು. ಈ ಗೃಹಸ್ಥಾಕ್ಷ ಏನು ಮಾಡ್ತಾ ಇರ್ತಾನೆ ಅಂತಂದರೆ ಲಿಮಿಟೇಷನ್ಸ್ ಅನ್ನು ಕೊಡ್ತಾ ಇರ್ತಾನೆ. ಒಂದು ಲಿಮಿಟೇಷನ್ಸ್ ಅನ್ನು ಕೊಡ್ತಾನೆ, ಮತ್ತು ಇನ್ನೊಂದು ಜೀವನದಲ್ಲಿ ಹೀಗೆ ಇರಬೇಕು, ಇಂಥದ್ದೇ ಇರಬೇಕು, ಇಂತಿಂಥ ಕೆಲಸವನ್ನ ಹೀಗೀಗೆ ಮಾಡಬೇಕು ಅಂತ ಅನ್ನೋದನ್ನ ಸರಿಯಾದ ಸನ್ಮಾರ್ಗವನ್ನು ತೋರಿಸುವಂತವನು ಈ ಗೃಹಸ್ಥಾಕ್ಷ. ನೋಡಿ, ಯಾರಿಗೇ ಆಗಲಿ ಯಾವುದೇ ಒಂದು ಕೆಲಸವನ್ನಾಗಲಿ ಅದನ್ನ ಒಂದು ಸಿಸ್ಟಮೆಟಿಕ್ ಆಗಿ ಶಿಸ್ತುಬದ್ಧವಾಗಿ ಯಾರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋಗ್ತಾ ಇರ್ತಾರೋ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಯಾರು ಶಿಸ್ತುಬದ್ಧವಾಗಿ ಕೆಲಸವನ್ನ ಮಾಡ್ತಾರೋ ಅವ್ರೇನ್ ಮಾಡ್ತಾರೆ, ಕೆಲಸವನ್ನ ಸರಿಯಾಗಿ ಮಾಡ್ತಾರೆ. ಸರಿಯಾಗಿ ಕೆಲಸ ಮಾಡೋದ್ರಿಂದ ಏನಾಗುತ್ತೆ, ಅವ್ರಿಗೆ ನೆಮ್ಮದಿ ಇದ್ದೇ ಇರ್ತದೆ ಅಲ್ವಾ? ಹೆಚ್ಚು ಕಮ್ಮಿ ಮಾಡ್ಕೊಂಡು ಆಚು ಪಾಚು ಮಾಡ್ಕೊಂಡು ಹೆಂಗೋ ಹಂಗೆ ಮಾಡ್ಕೊಂಡು ಅವ್ರಿಗೆ ಏನಾಗುತ್ತೆ, ಆ ಕೆಲಸದಲ್ಲಿ ರಿಸಲ್ಟು ಝೀರೋ ಆಗುತ್ತೆ. ಕೊನೆಗೆ ಏನಾಗುತ್ತೆ, ಮಾಡಿದ ಕೆಲಸನೇ ಮತ್ತೆ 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 ಮಾಡ್ತಾ ಇರಬೇಕು. ಯಾಕಂದ್ರೆ ಅವ್ರಿಗೆ ಜೀವನದಲ್ಲಿ ಸಿಸ್ಟಮ್ ಅನ್ನೋದೇ ಇಲ್ಲ, ಕೆಲಸ ಕಾರ್ಯದಲ್ಲಿ ಸಿಸ್ಟಮ್ ಅನ್ನೋದೇ ಇಲ್ಲ. ಹಾಗೇನೆ ಲಿಮಿಟೇಷನ್ಸ್ ಅನ್ನೋದು ಕೂಡ ಇರಬೇಕು ಒಬ್ಬ ಮನುಷ್ಯ ಅಂತಂತಂದ್ರೆ. ಎಷ್ಟು ಕೆಲಸ ಮಾಡಬೇಕು, ಏನು ಮಾಡಬೇಕು, ಎಲ್ಲಿ ಯಾವಾಗ ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಬೇಕು. ಹೆಚ್ಚಾಗಿ ಮಾತಾಡೋದ್ರಿಂದ ತೊಂದರೆ, ಕಡಿಮೆ ಮಾತಾಡೋದ್ರಿಂದನೂ ತೊಂದರೆ. ಸರಿಯಾಗಿ ಸರಿಯಾದ ಸಮಯದಲ್ಲಿ ಎಷ್ಟು ಕೆಲಸ ಮಾಡಬೇಕು ಅಷ್ಟಷ್ಟು ಕೆಲಸ ಮಾಡ್ತಾ ಹೋಗ್ತಾ ಇರ್ತಂತಂದ್ರೆ ಇವನು ನೆಮ್ಮದಿಯಾಗಿರ್ತಾನೆ, ಆರೋಗ್ಯಪೂರ್ಣವಾಗಿರ್ತಾನೆ. ಓವರ್ ಕೆಲಸ ಮಾಡಿದ್ರು ಕೂಡ ಏನಾಗುತ್ತೆ, ಆರೋಗ್ಯದಲ್ಲಿ ಏರ್ಪೇರಾಗುತ್ತೆ, ಮಾನಸಿಕ ನೆಮ್ಮದಿ ಕೆಡುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಇದನ್ನ ಡಿಫೈನ್ ಮಾಡ್ಬೋದು ಅಂತ ಇಷ್ಟು ಚೆನ್ನಾಗಿ ಮಾಡ್ಬೋದು. ಅದಕ್ಕೋಸ್ಕರ ನಾನು ಡಿಫೈನರ್ ಆ್ಯಂಡ್ ಲಿಮಿಟೇಷನ್ ಅಂತಂದು ಹೇಳ್ತಾರೆ. ಯಾವ್ದನ್ನ ಹೆಂಗೆ ಮಾಡಬೇಕು ಹಂಗಂಗೆ ಮಾಡುವಂಥ ಜ್ಞಾನವನ್ನು ಕೊಡುವಂಥವನು ಗೃಹಸ್ಥಾಕ್ಷ. ಎರಡನೇದು ಯಾರು? ಯಮ.
ಯಮ ಅಂತಂತಂದ್ರೆ ಏನು? Maintainer and morals. Morals ಅಂತಾರೆ ಮೇಂಟೈನರ್ ಅಂತಂದ್ರೆ ಜೀವನದಲ್ಲಿ ಈ ಪ್ರಕೃತಿಯಲ್ಲಿ ಆಗ್ತಿರುವಂಥ ಪ್ರತಿಯೊಂದು ಏರು ತಗ್ಗುಗಳೇನಿರುತ್ತಲ್ಲ ಅದನ್ನೆಲ್ಲವನ್ನು ಸಮವಾಗಿ ಬ್ಯಾಲೆನ್ಸ್ ಮಾಡೋಕೆ ಇರುವಂತಹ ಒಂದು ತತ್ವ ಯಮತತ್ವ. ಹುಟ್ಟಿದವರೆಲ್ಲ ಭೂಮಿಯಲ್ಲಿ ಉಳ್ಕೊಂಡ್ರೆ ಮುಂದೆವ್ರು ಬರುವಂಥವ್ರಿಗೆ ಜಾಗ ಎಲ್ಲಿ? ಜಾಗ ಇಲ್ಲ. ಹಾಗಾಗಿ ಏನು ಮಾಡ್ತಾನೆ, ಅವರವರ ಕರ್ಮಕ್ಕೆ ತಕ್ಕನಂಗೆ, ಅವರವರ ಆಯಸ್ಸಿಗೆ ತಕ್ಕನಂಗೆ ಅವರನ್ನ ಭೂಮಿಯಲ್ಲಿ ಬಾಳಿ ಬದುಕಿಸಿ ಕೊನೆಗೆ ಏನು ಮಾಡ್ತಾನೆ, ಕರ್ಕೊಂಡೋಗ್ತಾನೆ. ಹಾಗೆ ಯಮಧರ್ಮರಾಯ ಅಂತಂತಾರೆ ನ್ಯಾಯ ನೀತಿಗೆ ಎತ್ತಿದ ಕೈ, ಜೀವನದಲ್ಲಿ ಮಾರಲ್ಸ್ಗಳನ್ನ ಇರುವಂಥದ್ದು. ಓಕೆ, ಒಂದು ಜೀವನದಲ್ಲಿ ಒಂದು ಪ್ರತಿಯೊಬ್ಬರು ಕೂಡ ಒಂದು ಸರಿಯಾದ ಸದ್ಗತಿಯಲ್ಲಿ ಸರಿಯಾದ ಸತ್ ಕಾರ್ಯವನ್ನು ಮಾಡೋದಕ್ಕೆ ಬೇಕಾಗಿರುವಂಥ ಪ್ರೇರೇಪಣೆಯನ್ನು ಕೊಡುವಂಥದ್ದು, ಜೀವನದಲ್ಲಿ ಮೌಲ್ಯಗಳನ್ನು ಕೊಡುವಂಥದ್ದು ಯಮ. ಯಾರು ಮೌಲ್ಯಗಳ ಜೊತೆ ಕೆಲಸ ಮಾಡ್ತಾ ಹೋಗ್ತಾ ಇರ್ತಾರೋ ಅವ್ರೇನು ಮಾಡ್ತಾರೆ, ಮೌಲ್ಯಯುತವಾದಂಥ ಕೆಲಸವನ್ನು ಮಾಡ್ತಾರೆ. ಮೌಲ್ಯಯುತವಾದಂತಹ ಒಂದು ಪರಿಣಾಮ ಬರುತ್ತೆ, ಅದರ ಒಂದು ರಿಸಲ್ಟ್ ಕೂಡ ಹಾಗೆ ಇರ್ತದೆ. ಹಾಗಾಗಿ ಯಾರು ಈ ಒಂದು ಮೌಲ್ಯಯುತವಾಗಿ ಹೋಗ್ತಾ ಇರ್ತಾರೋ, ಅಂದ್ರೆ one who based, one who works on the values, ಯಾರು ಮೌಲ್ಯಗಳ ಮೇಲೆ ಕೆಲಸಗಳನ್ನ ಮಾಡ್ತಾ ಹೋಗ್ತಾ ಇರ್ತಾರೋ ಅವ್ರ ಜೀವನದಲ್ಲಿ ಯಾವತ್ತೂ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಹೋಗ್ತಾ ಇರ್ತಾರೆ. ಆ ಮಾರಲ್ಸ್ ಇಟ್ಕೊಂಡು ಕೆಲಸಗಳನ್ನ ನೀಟಾಗಿ ಮಾಡ್ತಾ ಹೋಗ್ತಾ ಇರ್ತಾರೆ. ಹಾಗೇನೆ ಪ್ರತಿಯೊಂದನ್ನು ಕೂಡ ಮೇಂಟೈನ್ ಮಾಡ್ತಾ ಇರ್ತಾರೆ. ಯಾವುದಕ್ಕೆ ಎಷ್ಟು ಸಮಯ ಕೊಡಬೇಕು, ಎಷ್ಟು ಹಣ ವ್ಯಯ ಮಾಡಬೇಕು, ಎಷ್ಟಕ್ಕೆ ಶಕ್ತಿಯನ್ನು ಕೊಡಬೇಕು, ಎಷ್ಟಕ್ಕೆ ಮನಸ್ಸನ್ನು ಬಳಸಬೇಕು, ಎಷ್ಟಕ್ಕೆ ದೇಹವನ್ನು ಬಳಸಬೇಕು, ಇದನ್ನೆಲ್ಲ ಸರಿಯಾಗಿ ತಿಳಿದುಕೊಂಡು ನ್ಯಾಯೋಚಿತವಾಗಿ ತಮ್ಮ ಜೀವನವನ್ನು ನಡೆಸ್ತಾ ಹೋಗ್ತಾ ಇರ್ತಾರೆ. ಯಾರು ನ್ಯಾಯೋಚಿತವಾಗಿ, ಯಾರು ನ್ಯಾಯ ನೀತಿ ಧರ್ಮದಿಂದ ಜೀವನ ನಡೆಸ್ತಾ ಹೋಗ್ತಾ ಇರ್ತಾರೋ ಅವರಿಗೆ ಯಾವತ್ತಿದ್ರೂ ಕೂಡ ಕೀರ್ತಿ ಅನ್ನೋದು ಕಟ್ಟಿಟ್ಟ ಬುತ್ತಿ, ಅವರಿಗೆ ಹೆಸರು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಹಾಗಾಗಿ ಎಷ್ಟು ಬ್ಯೂಟಿಫುಲ್ ಆಗಿ ನಮ್ಮ ವಾಸ್ತುಶಾಸ್ತ್ರದಲ್ಲಿ ಹೇಳಿದೆ ಅಂತಂದರೆ, ಈ ಜಾಗದಲ್ಲಿ ಮಾಡೋದ್ರಿಂದ ಆ ಶಕ್ತಿ ಚೈತನ್ಯ, ಆ ಒಂದು ಎನರ್ಜಿ ಪವರ್ ಏನು ಮಾಡುತ್ತೆ, that makes you more relaxed and that gets you more and more name and fame. Okay, ಇದು ಇವತ್ತು ಹೌಸ್ ಆಸ್ ಪರ್ ವಾಸ್ತು ಅಂತ ಅನ್ನೋದ್ರ ಬಗ್ಗೆ. ಒಬ್ರು ಪ್ರಶ್ನೆ ಕೇಳ್ತಾ ಇದ್ದಾರೆ, ಅಡಿಗೆ ಮನೆಗೆ ಅಂತ ಸಪ್ರೇಟಾಗಿ ವಾಸ್ತು ನೋಡ್ಬೇಕಾ ಅಥವಾ ಮನೆಗೆ ವಾಸ್ತು ಪ್ರಕಾರ ಅಡಿಗೆ ಮನೆ ಇಲ್ಲೇ ಬರಬೇಕು ಅಂತಿದೆಯಾ ಅಂತಂದ್ರೆ, ಹೌದು, ಖಂಡಿತವಾಗ್ಲು. ಏನು ಅಂತಾರೆ, ಈ ನಿಮ್ಮ ಮನೆ ಏನಿರುತ್ತೆ ಆ ಮನೆಯ ಸೌತ್ ಈಸ್ಟ್ ಆಗ್ನೇಯ ಭಾಗದಲ್ಲಿ ಅಡಿಗೆ ಮನೆ ಬಂದರೆ ತುಂಬ ಒಳ್ಳೆಯದು. ಅದಾದ ಮೇಲೆ ಆ ಅಡಿಗೆ ಮನೆ ಒಳಗೆ ಮತ್ತೆ ಇನ್ನೊಂದು ವಾಸ್ತು ಅಂತ ನೋಡಿದಾಗ ಅದರಲ್ಲಿ ಮತ್ತೆ ಆಗ್ನೇಯ ಭಾಗದಲ್ಲಿ ನೀವು ಸ್ಟೌವನ್ನು ಇಡುವಂಥದ್ದು ಬಹಳ ಬಹಳ ಒಳ್ಳೆಯದು. ಹಾಗಾಗಿ ಅಡಿಗೆ ಮನೆಗೆ ಸಪ್ರೇಟಾಗಿ ನೋಡೋದು ಅಂತಲ್ಲ, ಒಂದು ಸಪ್ರೇಟಾಗಿ ನೋಡೋದಿರುತ್ತೆ, ಓವರ್ ಆಲ್ ನೋಡೋದಿರುತ್ತೆ. ಪರಿಪೂರ್ಣ ಮನೆಗೆ ಆಗ್ನೇಯ ಭಾಗದಲ್ಲಿ ಬರ್ತಾ ಇದೆಯಾ, ಹಾಗೆ ಆಗ್ನೇಯ ಭಾಗದಲ್ಲಿ ಬರುವಂತಹ ಸ್ಟವ್ ಪೊಸಿಷನ್ ಆಗ್ನೇಯದಲ್ಲೇ ಇದೆಯಾ, ಇದನ್ನು ನೋಡ್ಕೊಂಡು ಮಾಡುವಂಥದ್ದು ಬಹಳನೇ ಸಮಂಜಸವಾದದ್ದು. ಇದರಿಂದ ಪರಿಣಾಮ ಒಳ್ಳೆಯದಾಗಿರುತ್ತೆ. ಇದು ಮಾಡ್ಕೋಬೋದು. ಇದೇ ಥರ ವಾಸ್ತುವನ್ನು ಫಾಲೋ ಮಾಡಬೇಕು.
ಒಬ್ರು ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅಂದರೆ, ನಾರ್ತ್ ಆಫ್ ನಾರ್ತ್ ಈಸ್ಟಲ್ಲಿ ಸ್ಟಡಿ ಇದೆ, ವೆಸ್ಟ್ ಆಫ್ ಸೌತ್ ವೆಸ್ಟಲ್ಲಿ ಡೋರ್ ಇದೆ, ಓಕೆನಾ ಅಂತ ಕೇಳ್ತಾರೆ. ನೋಡಿ, ನಾರ್ತ್ ಆಫ್ ನಾರ್ತ್ ಈಸ್ಟಲ್ಲಿ ಸ್ಟಡಿ ರೂಮ್ ಇದೆ ಅಂದರೆ ನೀವು ಯಾರು ಸರಿ ಲೆಕ್ಕಾಚಾರ ಮಾಡಿದಿರೋ ಅಂದರೆ ಉತ್ತರ ಈಶಾನ್ಯದಲ್ಲಿ ಸ್ಟಡಿ ರೂಮ್ ಇದೆ ಅಂತಾರೆ, ಆ ಮಕ್ಕಳು ಖಂಡಿತವಾಗ್ಲೂ ವೈದ್ಯಕೀಯ ವೃತ್ತಿಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಹೆಚ್ಚಿನ ಗಮನವನ್ನು ಕೊಡ್ತಾ ಹೋಗ್ತಾರೆ. ಅವರು ಡಾಕ್ಟರ್ ಆಗ್ಬೋದು, ಆಯುರ್ವೇದಿಕ್ ಡಾಕ್ಟರ್ ಆಗ್ಬೋದು, ಯುನಾನಿ ಡಾಕ್ಟರ್ ಆಗ್ಬೋದು, ಅಥವಾ ಬೇರೆ ಇನ್ಯಾವುದೇ ಒಬ್ರು ನರ್ಸ್ ಆದರೂ ಆಗ್ಬೋದು, ಅಥವಾ ಹೆಡ್ ನರ್ಸ್ ಆಗ್ಬೋದು, ಮೇಲ್ ನರ್ಸ್, ಏನು ಬೇಕಾದ್ರೂ ಆಗ್ಬೋದು. ಇವರೆಲ್ಲನೂ ಕೂಡ ವೈದ್ಯಕೀಯ ವಿಚಾರಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಅವರು ಹೆಚ್ಚಿನ ಗಮನವನ್ನು ಕೊಡ್ತಾ ಹೋಗ್ತಾ ಇರ್ತಾರೆ. ಆಮೇಲೆ ನೀವು ಕೇಳ್ತಾ ಇದ್ರೆ ಏನಂದ್ರೆ ಪಶ್ಚಿಮ ನೈಋತ್ಯ ಭಾಗದಲ್ಲಿ ಡೋರ್ ಇದೆ ಓಕೆ ಅಂತ. ಖಂಡಿತವಾಗ್ಲೂ ಪಶ್ಚಿಮ ನೈಋತ್ಯದಲ್ಲಿ ಡೋರ್ ಅನ್ನುವಂಥದ್ದು ಬಹಳ ಸಮಂಜಸವಾದಂಥದ್ದು. ಅಲ್ಲಿ ಇರೋದ್ರಿಂದ ಏನಾಗುತ್ತೆ ಅಂದರೆ ಅಲ್ಲಿಂದ ಬರುವಂಥ ಗಾಳಿ ಈ ನಾರ್ತ್ ಆಫ್ ನಾರ್ತ್ ಈಸ್ಟಲ್ಲಿ ಅಂದರೆ ಉತ್ತರ ವಾಯುದಲ್ಲಿ ಕೂತು ಓದುವಂಥ ಮಕ್ಕಳಿಗೆ ಏನಾಗುತ್ತೆ, ಹೈಯರ್ ಎಜುಕೇಷನ್ ಮಾಡೋದಕ್ಕೆ ಬೇಕಾಗಿರುವಂಥ ಒಂದು ಪ್ರಚೋದನೆಯನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿ ನೀವೇನು ಕೇಳಿದ್ರಲ್ಲ ಪ್ರಶ್ನೆ ಕರೆಕ್ಟಾಗಿದೆ. ಇದರಲ್ಲಿ ಆ ಮಕ್ಕಳು ಓದಂಥ ಜಾಗನೂ ಸರಿಯಿದೆ, ಅಲ್ಲಿರುವಂಥ ಡೋರ್ ಪೊಸಿಷನ್ನು ಸರಿ ಇದೆ, ಇಲ್ಲಿ ಓದ್ತಾರಂಥ ಉತ್ತರ ಈಶಾನ್ಯ ಭಾಗನೂ ಒಳ್ಳೆಯದಾಗಿರುತ್ತೆ. ಹಾಗಾಗಿ ನೀವು ಯೋಚನೆ ಮಾಡುವಂಥ ಅವಶ್ಯಕತೆ ಏನಿಲ್ಲ, ಹಾಗೆ ಓದೋದನ್ನ ಕಂಟಿನ್ಯೂ ಮಾಡಿಸಿ. ಇನ್ನೊಂದಷ್ಟು ಜನ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ, ಏನು ಅಂತಂತಂದರೆ ಸ್ಟವ್ ಇಡುವ ಜಾಗ ಯಾವುದು ಅಂತ. ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಮಾತಾಡ್ತಾ ಬರ್ತಾ ಇದ್ದೇನೆ, ದಯವಿಟ್ಟು ನನ್ನ ಹಳೆ ವಿಡಿಯೋಸನ್ನು ನೋಡ್ತಾ ಹೋಗಿ, ಅದ್ರಲ್ಲಿ ಸಿಗುತ್ತೆ. ಮತ್ತೊಬ್ಬರು ಸಂಪ್ ಮಾಡುವ ಜಾಗ ಅಂತ ಹೇಳಿದರೆ ಸಂಪ್ ಮಾಡೋ ಜಾಗದ ಬಗ್ಗೆ ಸಿಕ್ಕಾಪಟ್ಟೆ ಕೊಟ್ಬಿಟ್ಟಿದ್ದೀನಿ, ಒಂದು ಏಳೆಂಟು ವೀಡಿಯೋಸ್ ಕೊಟ್ಬಿಟ್ಟಿದ್ದೀನಿ. ದಯವಿಟ್ಟು ಹಳೆ ವೀಡಿಯೋಗಳನ್ನ ನೋಡ್ತಾ ಹೋಗಿ. ಅದರಲ್ಲಿ ಸಚಿತ್ರ ಸಮೇತ ಅಂದರೆ ವಿತ್ ಪಿಕ್ಚರ್ಸ್ ನಾನು ಕೊಟ್ಟಿದ್ದೀನಿ, ಎಲ್ಲಿರಬೇಕು ಏನಿರಬೇಕು ಅದೆಲ್ಲ ಕೊಟ್ಟಿದ್ದೀನಿ. ಯಾಕಂದ್ರೆ ನನಗೆ ಹೇಳಿದ್ದನ್ನೇ ಮತ್ತೆ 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 ಹೇಳೋದಕ್ಕೆ ನನಗೆ ಆಸಕ್ತಿ ಬಹಳ ಕಡಿಮೆ. ಹೊಸದಾಗಿ ಪ್ರಶ್ನೆ ಕೇಳಿ, ಚಾಲೆಂಜಿಂಗಾಗಿ ಕೇಳಿ, ಇನ್ನೋವೇಟಿವ್ ಆಗಿ ಕೇಳಿ, ನನ್ನ ತಲೆ ಕೆಟ್ಟೋಗ್ಬೇಕು ಅಂಥ ಪ್ರಶ್ನೆಗಳು ಕೇಳಿ ಉತ್ತರ ಕೊಡ್ತೀನಿ. ಸಿಂಪಲ್. ಇದಕ್ಕಾಗಲೇ ಸಾಕಷ್ಟು ಉತ್ತರಗಳನ್ನ ಕೊಟ್ಬಿಟ್ಟಿದ್ದೀನಿ. ದಯವಿಟ್ಟು ಹಳೆ ಎಪಿಸೋಡ್ಗಳನ್ನ ನೋಡಿ, ಅದರಲ್ಲಿ ಸವಿವರವಾಗಿ ಒಂದೊಂದು ಎಪಿಸೋಡ್ ಅದಕ್ಕೋಸ್ಕರನೇ ಮಾಡಿದ್ದೀನಿ, ಅದನ್ನು ನೋಡಿ ತಿಳ್ಕೊಳ್ಳಿ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹ ಮತ್ತು ಸಕಲ ಸಂಪತ್ತುಗಳನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.